ಏನ್ ಬಿಟ್ಟು ಬಂದ್ಯಾ? ನೆನಪಿನ ಶಕ್ತಿ ಒಂದು ಕಮ್ಮಿ ಆಗ್ಯದ. ಯಾವ ತ ಓ ಮೊಬೈಲ್ ಅಲ್ಲ, ತರ್ತೇನೆ ತಡಿ. ಏ ಅವನು ಅವನು ಮೆಚ್ಚಿನ ಕೇರ್ ಹಾಕತ್ತೀನಿ ನೋಡು ಗದ್ಲದಾಗ. ನೆನಪಿನ ಶಕ್ತಿ ಕಮ್ಮಿ ಆಗಿಬಿಡ್ತು. ಮಗಳ, ಏ ಯವ್ವ, ಎಲ್ಲರದಳಪ್ಪ ನನ್ನ ಮಗಳು. ಮಗಳ.
ನಮ್ಮ ಅಪ್ಪನೊಂದ್ ಕಿರಿಕಿರಿನೇ, ರೆಡಿನೇ ಆಗಕ್ ಬಿಡಲ್ಲ ನಂಗೆ. ಯಾಕೆಪ್ಪ ಯಾಕೆ ಹೋದ್ರಾತಿ?
ಅಲ್ವಾ, ನಿನ್ನ ಕಾಲೇಜ್ ಮುಗೀತಿಲ್ಲ, ನಿನ್ನ ನೋಡಾಕ ಬರೋರದಾರ, ಅದಕ್ಕ.
ಅಪ್ಪ ಹಂಗ ಯಾರನ್ನೂ ಕರ್ಸಕ್ ಹೋಗ್ಬೇಡ, ಎಕ್ಸಾಮ್ ಮುಗ್ದಿದ್ ನಾನೇ ಹೇಳ್ತೀನಿ.
ಶಾಲಿ ಶಾಲಿ ಅಂತ ಏನ್ ಬಡ್ಕೊಂತೇವ ಆಯವ್ವ. ಈಗ ನಿನ್ನ ನೋಡಾಕ ಬರೋರು ಅಂತಿಂತವ್ರಲ್ಲ, ದೊಡ್ಡ ಶ್ರೀಮಂತರ ಅದಾರ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರ. ನಿನ್ನವನು ಕಾಂಟ್ರಾಕ್ಟರ್ ಅಂತ ಅವ್ರ ಮನ್ಯಾಗ ತುಂಬಿ ತುಂಬಿ ತುಳ್ಕಾಕತ್ತಾವು. ನಂದ ಇಂಥ ಬಿಲ್ಡಿಂಗ್ ಐತೆ, ನನಗಾರೆ ಯಾರದಾರ ಬೇ? ಇರಾಕಿ ನೀ ಒಬ್ಬಾಕೆ, ನೀ ಚಲೋ ಇದ್ರ ನನಗ್ ಬಹಳ ಸಂತೋಷವಾ.
ಅಪ್ಪ ಅದೆಲ್ಲ ಏನ್ ಹೇಳಕ್ ಹೋಗ್ಬೇಡ, ನನ್ ಕಾಲೇಜ್ ಮುಗಿಲಿ ನಾನೇ ಹೇಳ್ತೀನಿ. ಇವಾಗ ಕಾಲೇಜಿಗೆ ಹೋಗ್ತೀನ.
ಬೋ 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 ಒಬ್ಬಾಕೆ ಮಗಳು ಅಪ್ಪಪ್ಪರು ಬೆಳೆಸ್ಬಿಟ್ಟಿನಿ, ಒಟ್ಟ ಮಾತಾ ಕೇಳವಳು ನೋಡು. ಕಾಲೇಜಿಗೆ ಹೋದ್ ನೋಡಿ ಈಗ ಆತ್ ತಗೋ.
ಯಪ್ಪ, ನಾವ್ ಕಾಲೇಜ್ಗೆ ಹೋಗಿ ಬರ್ತೀನಿ.
ಹೋಗಲೇ, ಯಾವ ಬೇಡ ಅಂದನ. ಚಸ್ಮಾ ಕಣ್ಣಿಗೆ ಹಾಕೋ, ತಲೆಗೆ ಹಾಕೊಳ್ಳೋದಲ್ಲ ಮಗನ ಅದ. ಹ್ಮ್ ಇತ್ತಿತ್ಲಾಗ ಅಭ್ಯಾಸ ಮಾಡಲ್ಲ ಏತ್ ನೋಡ, ಮಾಸ್ತರ್ ಫೋನ್ ಮಾಡಿ ಹೇಳತ್ತಾನ.
ಯಾವಾಗ ಫೋನ್ ಹಚ್ಚಿದ್ನ?
ದಿನ ಹಚ್ತಾನವ, ಯಾವಾಗ ಹಚ್ಚಲಕ್ಕೇನ?
ಹೋಗಿ ವಿಚಾರ್ಸ್ಕೊತೀನಿ. ಆಯ್ತಾಳ, ಹೋಗಿ ಬರ್ತೀನಿ.
ಅವನು ಇದು ಒಬ್ಬನೇ ಮಗ ತಪ್ಪುಪರ್ಲೆ ಬೆಳಸಾನ, ಚಸ್ಮಾ ನೆತ್ತಾಗ ಹಾಕೊಲತ್ತಾನ ಮಗ.
ವಾ, ನನ್ ಬಂಗಾರ ಇಲ್ಲೇ ಹೊಂಟತ್ತಲ್ಲ. ಏ ನಿಂದ್ರಿ, ಎಷ್ಟೊತ್ತದೆ? ನಿನ್ ಸಾಮಾನ್ ನೋಡಿ ನಮ್ಮಪ್ಪ ದಿವ್ಸ ಬೈತಾನ ನನ್ನ.
ನೀನ್ ಅಷ್ಟೇ ಬೈಸ್ಕೋತಿದಿ ಏನ್ ದಿನ? ನಾನು ನಮ್ಮ ಅಪ್ಪನ ಹತ್ರ ಬೈಸ್ಕೋತಿದೀನಿ.
ಹೌದಾ? ನೋಡಿ ಹೋಗು ನೋಡಿ, ಟೈಮ್ ಆಗೈತ್ ಕಾಲೇಜ್.
ಪ್ರಿಯಾ, ಇವತ್ ಕಾಲೇಜ್ಗೆ ಹೋಗೋದ್ ಬೇಡ.
ಯಾಕ ಮತ್ತೆಲ್ಲ ಹೋಗೋಣ?
ಯಾಕಂತ ಕೇಳ್ತಿಯಲ್ಲ, ಅಲ್ಲಿ ನಮ್ ಕಾಯಂ ಜಾಗ ತೆಂಗಿನ ಗಿಡದ ತೋಟ, ಅಲ್ಲಿ ಹೋಗೋನು.
ಅಲ್ಲಿ ಬ್ಯಾಡಪ್ಪ, ನೀ ಬಾಳ್ ಕಿರಿಕಿರಿ ಮಾಡ್ತೀನಿ ನನಗ್, ನಾನು ಅಲ್ಲಿ ಬರಲ್ಲ.
ಏ ಇಲ್ಲ ಹೋಗೋಣ ಹೋಗೋಣ. ಏ ಪ್ರಿಯಾ, ಅದೇ ಕಿಟಿ ಕಿಟಿ ಕೊಡಂಗಿಲ್ಲ. ಮತ್ ಮೊನ್ನೆ ಏನ್ರ ಕಿಟಿ ಕಿಟಿ ಕೊಟ್ಟಿನ, ನಾ ತೋಡಿ ಮ್ಯಾಗ ಅಷ್ಟ ಮಕ್ಕೊಂದಿನಿ.
ನಾನು ಒಲ್ಲೆಪ್ಪ ಅಲ್ಲಿ.
ಏ ಇಲ್ಲ ಇಲ್ಲ, ಹೋಗುಂಬ ಇದೊಂದ್ಸಲ. ನೆಕ್ಸ್ಟ್ ಟೈಮ್ ಮತ್ತೆ ಹೋಗೋಣ, ಮತ್ತೆ ಬೇರೆ ಕಡೆ ಹೋಗೋಣ. ನೆಕ್ಸ್ಟ್ ಟೈಮ್ ಗೋಲ್ಗುಮ್ಮಟ, ಬಿಜಾಪುರ ಎಲ್ಲಾ ಅಡ್ಡಾಡಿ ಬರೋಣ. ಹೋಗೋಣ ಬಾ, ಹೋಗುಂಬ.
ತೆಂಗಿನ ಗಿಡ ತೋಟ ಕೊಡ್ರಿ ಮಕ್ಕಳ, ಹೇಳ್ತೀನಿ ತಡ್ರಿ ನಿಮ್ಮದು. ಸಾವ್ಕಾರ, ಏ ಸಾವ್ಕಾರ
ಏ ಏನಾಯ್ತು?
ರೀ, ಆ ಸಿದ್ದಪ್ಪ ಮುತ್ತನ್ ಮಗಳ ಅದಾರಲ್ರಿ, ನಿನ್ ಮಗ ಕರ್ಕೊಂಡ್ ಹೋಗ್ಯಾರ ನೋಡ್ರಿ ಹೊಲ್ದಾಗ.
ನೋಡಿ ಇಲ್ಲೇ ನೀ ಹೋಗ್, ನೀ ಮನಿಗ್ ಹೋಗಿ ನೀ ಹಂಗಾರ, ನಾ ಹೋಗ್ತೀನಿ ಅಲ್ಲಿ ಹೊಲಕ್.
ನೋಡಿನ್ರಿ.
ಹುಚ್ಚ ನನ್ನ ಮಗ ತಲ್ಯಾಗ ಚಸ್ಮಾ ಹಾಕೊಂಡು ಇದಕ್ಕ ಹೊಂಟಾನವ, ಕಲೀಲಾಕ್ ಹೊಂಟಿಲ್ಲಿ ಮಗ ಇವ.
ಏ ಮುತ್ತ, ಏ ಮುತ್ತ, ಮುತ್ತ
ಯಾಕೋಲೆ ಏನಾತು?
ಮುತ್ತ ಮುತ್ತ, ಚಿದು ಸಾವ್ಕಾರ ಮಗ ಅದ ನೋಡ, ನಿಮ್ ಮಗಳಿಗೆ ಕರ್ಕೊಂಡ್ ಆಟೋದಾಗ ಹೋಗ್ಯಾನ ಹೊಲ್ದಾಗ.
ಹ್ಮ್ ಹ್ಮ್ ಹೊಲ್ದಾಗ ಹೋಗ್ಯಾನ?
ಹಾ ಮುತ್ತ, ಹಾ ನೋಡಿನಿ.
ಪಕ್ಕ ನೋಡಿಯ? ನೀ ಮನಿಗ್ ಹೋಗು, ಹೋಗ್ ನೀ ಕಾಲೇಜ್ಗೆ ಹೋಗ್ತೀನಿ ಅಂತೇಳಿ ನನಗ ಮಳ್ಳು ಮಾಡಿ ಆ ಹುಡುಗನ ಜೋಡಿ ಹೊಂಟಿದಿ. ಬಂದೆ ತಡಿ, ಹೊಲಕ್ಕ ಬರ್ತೀನಿ. ನಿನ್ನ ಕಾಲೇಜ್ ಕಳಿಸಿದ್ದ ತಪ್ಪಾತು.
ಪ್ರಿಯಾ, ಹಿಂಗ ತುಡ್ಗಿಲಿ ಎಷ್ಟ್ ದಿನ ಅಂತ ಮಾಡೋದು?
ಏನ್ ಮಾಡೋದು?
ಲವ್ ಆದ ಪ್ರೀತಿ, ಅದ್ಕ ನೀ ನಿಮ್ಮ ಅಪ್ಪನ ಮುಂದೆ ಹೇಳ್ಬಿಡಲ್ಲ.
ನೀ ಹೇಳಲ್ಲ ನಿಮ್ಮ ಅಪ್ಪನ್ ಮುಂದ.
ಏನ ನಮ್ಮ ಅಪ್ಪನ ಮುಂದೆ ಹೇಳ್ತಿದ್ದೆ, ನಮ್ಮ ಅಪ್ಪ ಬೆರಿಕೆ ಅದನ್ ಹಳ್ಳ ಉಸ್ತಾನ ನನ್ನ. ಅದಕ್ಕ ನಿಮ್ಮ ಅಪ್ಪನ ಮುಂದೆ ಹೇಳಲ್ಲ ಹೇಳಲ್ಲ.
ನೀನ್ ನನ್ ಲವ್ ಮಾಡತ್ತಿಲ್ಲ, ನೀನ ಬಂದ್ ನಮ್ಮ ಅಪ್ಪನ ಹತ್ರ ಹೇಳು.
ಹ್ಮ್ ಏ ನಾ ಹೇಳ್ತಿದ್ದೆ, ಆದ್ರ ನಿನ್ನಷ್ಟು ಧೈರ್ಯ ಇಲ್ಲ ನನಗ.
ನೀನೆಂತ ಗಂಡ್ಸ?
ಏ ನನ್ ಗಂಡಸ್ತನಕ್ ಸವಾಲ್ ಹಾಕ್ಬೇಡ. ಇದೇನಿದು ನೋಡಿಲ್ಲ, ತೆಂಗಿನ ಗಿಡ, ಕಣ್ಣು ಮುಚ್ಚಿ ಕಣ್ ತೆರತ್ಲೆ ಏರ್ತೀನಿ ಅದನ್ನ.
ಆ ತೆಂಗಿನ ಗಿಡದಷ್ಟ್ ದಪ್ಪ ಇಲ್ಲ ಮತ್ ಮಾತಾಡ್ತಿ ನೀನ?
ದಪ್ಪ ಇಲ್ಲ, ಬೆಕ್ಕಾದಂತ ದಪ್ಪ ಇರ್ಲಿ ಅದು ಬಡ್ಡಿ ಜೋತ್ ಬಿದ್ದರೆ ಏರೋ ಮಗ ಅದಿ ನಾನ.
ಅಯ್ಯಯ್ಯ, ದೊಡ್ಡ ಬಡ್ಡಿ ಜೋತ್ ಬೀಳವ. ನೀ ಬಡ್ಡಿ ಜೋತ್ ಬೀಳೋದ್ ಗೊತ್ತಿಲ್ಲ ಏನ್ ನಂಗ?
ಯಾಕ ತೋರಿಸ್ಲೇನ? ಏರ್ಲೇನ ತೆಂಗಿನ ಗಿಡ?
ಏನ?
ನಡಿ ಸುಮ್ಮ.
ಆ ನನ್ನ ಮಗಳು ಕಾಲೇಜ್ಗೆ ಹೋಗ್ತಾಳಂತಂದ್ರ ಅವನ್ನ ಕರ್ಕೊಂಡು ಇಲ್ಲಿ ತೆಂಗಿನ ಗಿಡದ ಬುಡಕ್ ಬಂದಾಳಲ್ಲ, ಅವ್ರ ತೋರಿಸ್ತೀನಿ ನಿಮಗ್, ಒಂದ್ ಕೈ ತೋರಿಸ್ತೀನಿ. ಶಾಣೆಕ್ಕೆ ಅಂದ ಆಗ್ತಾಳೋ ಏನೋ.
ಟ್ಯಾಂಗೆ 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 ಕೆಲಸ ಆತಲ್ಲ ಇವತ್ತ.
ಏ ಹಂಗ್ಯಾಕ್ ಮಾಡಕತ್ತಿ?
ಟ್ಯಾಂಗೆ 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 ಬಾ ಕುಂದ್ರ ಬಾ.
ಏ ಸಾಕಿದ್ದೇಳ, ಕಾಲ್ ಜುಮ್ ಹಿಡ್ದೈತಂದು.
ಕಾಳಜಿ ಮಾಡ್ದೈತಿ. ಬಂದ್ ಒಂದ್ ಅರ್ಧ ತಾಸಿಗೆ ಈಗ ಮಕ್ಕೊಂದಿನಿ, ಹಂಗ್ಯಾಕ್ ಮಾಡ್ತಿ? ಪ್ರಿಯಾ, ನಿನ್ ತೊಡಿ ಮ್ಯಾಗ ಮಕ್ಕೊಂದ್ರ ಕಾಯಂ ಮಕ್ಕೊಳಂಗ ಆಕೈತ್ ನೋಡ. ನಡವೂರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ. ಯಾಕ ಪ್ರಿಯ ಹಿಂಗ್ಯಾಕ್ ಮಾಡ್ದಿ?
ಕಣ್ಣ ಬೀಳತ್ತಾವ ಗೊತ್ತಾಗಲ್ಲ.
ತಗೋ ಒಗಿದಿಲ್ ತಗೋ, ಹಂಗ್ಯಾಕ್ ಮಾಡ್ತಿ? ಹ್ಮ್ ಹೇಳ್ಬೇಕಾದ್ರ ಹಂಗ ಕಣ್ಣ ಬಿಟ್ಟು ಫಡ್ ಅಂತ ಬಿಡ್ತಿಲ್ಲ. ಆದ್ರೂ ಪ್ರಿಯ ಈ ಹೊಡೆದಿಲ್ಲ, ಆ ಹೊಡತ್ನಾಗ ಎಷ್ಟು ಸುಖ ಆಯ್ತು ನೋಡ. ಇನ್ನೇ ಮಾಡಿ ಇನ್ನೇಮಿ ಆಗಲೇ ಹೊಡೆದಿದ್ದ ನನಗೆ ಯಾಕ ಗಾ ಅನ್ಸಿಲ್ಲ. ಏ ಹೊಡಿ ಪ್ರಿಯ, ಇನ್ನೇ ಮಾಡಿ.
ಏ ಬ್ಯಾಡ್ ಬಿಡು ಬ್ಯಾಡ್ ಬಿಡು.
ಪ್ರಿಯಾ ಹಿಂಗ್ ಉಳ್ಳಾಡ್ಸಿ ಬಡಿತೇನ್ ನಾನು? ಪ್ರಿಯಾ ನೀ ಹಿಂಗ್ ಉಳ್ಳಾಡ್ಸಿ ಬಡಿತೀನಿ ಅಂದಿದ್ರು ಬುತ್ತಿ ಕಟ್ಕೊಂಡ್ ಬರ್ತಿದ್ನಿಲ್ಲ ನೀನು. ಬಡಕ್ ಹೋಗ್ಬೇಡ, ಕೇಳ ಕೇಳ ಬಡ್ಸ್ಕೊಳ್ಳೋದಾತ್ ನನ್ನ ಬಾಳೆ.
ನಾ ಮೊದ್ಲ ಹೇಳಿದ್ನಿಲ್ಲ ಹಿಂಗ್ ಬ್ಯಾಡ ಅಂತ ಹೇಳಿ.
ಹಾ ಬ್ಯಾಡ ಅಂತ ಈ ನಮ್ಮನಿ ಬಡ್ದ ನಾಳೆ ಮದ್ವೆ ಅದ್ರ ಕಲಸ ಮಾಡಕಿನಿ. ಕೊಡ್ಲಿ ತಂದ್ ಕಡ್ದು ಸಣ್ಣಗ
ಹ್ಮ್ ನಡಿ ನಡಿ ಸಾಕ್ ಹೋಗೋಣ.
ಇಟ್ಟಕ್ಕ. ಇನ್ನ ಬಾಳ ಕೆಲಸ ಐತಿ. ನಾ ಇನ್ನ ತೆಂಗಿನ ಗಿಡ ಏರಬೇಕ, ತೆಂಗಿನಕಾಯಿ ಹರ್ದ್ ಒಗಿಬೇಕ, ಅವನ ಸುಲದ್ ನಿನಗ್ ನೀರ್ ಕುಡಿಸ್ಬೇಕ. ಇನ್ನೊಂದ್ ತೋಟ, ಇನ್ನೊಂದ್ ತಟಕ, ಇನ್ನೊಂದ್ ತಟಕ.
ಯವ್ವಾ ನಾ ಇದಕ್ಕೆ ಬರಲ್ಲ ನಿನ್ ಜೊತಿ, ಬರೇ ಮಕ್ಕೊಳದ ಮಾಡ್ತಿ.
ಅಯ್ಯ ತಂಪೈತಿ ಅಂದ್ ಮಕ್ಕೊಂದಿನಿ, ಬಿಸ್ಲಾಗ ಯಾವಾಗ್ರ ಮಕ್ಕೊಂದಿನ ನಾನು.
ಸಾಕ ನಡಿ ನಡಿ ಹೋಗುಣ.
ಏ ಹಾ ಪ್ರಿಯ, ಇನ್ನ ಹತ್ತು ನಿಮಿಷ, ಹತ್ತು ನಿಮಿಷ, ಹತ್ತು ನಿಮಿಷ.
ಎಲ್ಲ ನಿಮ್ಮವ್ರು ಇಲ್ಲದಿರಿ ಅಲ್ಲ.
ಪ್ರಿಯಾ ಕಾಲ್ ತೆಗಿ. ಪ್ರಿಯಾ ಏಸ್ ಬೀಳ್ಬೇಕು, ಕಾಲ್ ತೆಗಿ. ಪ್ರಿಯಾ ಕಾಲು ಇಷ್ಟ್ಯಾಕ್ ಬಿರ್ಸ್ ಬಿರ್ಸತ್ತಾತವು? ಬೆಲ್ಲ ಗಿಲ್ಲ ತಿಂತೇನ?
ಬೆಲ್ಲ ಅಲ್ಲ ನಿನ್ನ ಅವನಲ್ಲಿ.
ನನ್ ನನ್ನ
ಆ ನನ್ನ ಮಗಳು ತೊಳಿ ಮೇಲೆ ಮಕ್ಕೊಂಡು ಬೆಲ್ಲ ಅಂತಿದಿ.
ಇಲ್ರಿ ಮಾಮಾರ,
ಆ ಮಾಮನ
ಅಪ್ಪ ಅವನಿಗೆ ಕೊಡ್ತಿ ಬಿಡು.
ಅಪ್ಪಾರ ಇಲ್ರಿ.
ನಿನಗೂ ಇಡ್ತೇನೆ ಗಾಜು. ಆ ಎಕ್ಸಾಮ್ ಅದಾವ ಅಂತ ಹೇಳಿ ಕೇಸಿ ಇಲ್ಲಿ ಬಂದು ಪೇಪರ್ ಬರ್ಯಾಕತಿ. ಆ
ಇಲ್ಲಪ್ಪ ಒಂದ್ ತಪ್ಪೇನಿಲ್ಲ, ನಾನ ಎಳ್ನೀರ್ ಕುಡಿನಂತ ಬಂದ್ವಿ, ಅದಕ್ಕೆ ಎಳ್ನೀರ್.
ಹಾ ಎಳ್ನೀರ್ ಕುಡ್ಸಾಕ್ ಇವನ ಅದಾನ ಏನ್ ನಿನಗ? ಆ ನಿನ್ನ ಅವನ ಆ ಗಿಡದ ಬಡ್ಡಿ ಹೊಟ್ಟೆಯಲ್ಲಿ ಮಗ ಎಳ್ನೀರ್ ಕುಡಿಸ್ತಾನ ನಿನಗ?
ಏ ಏರ್ ತೋರಿಸ್ಲೇನ ಗಿಡ, ತೆಂಗಿನ ಗಿಡ ರೀ.
ಏನಲ್ಲಿ? ಹೌದಾ?
ಹಾ
ತೆಂಗಿನ ಗಿಡ ಹತ್ತಿ ತೋರಿಸ್ತೀಯ ನನಗ? ನಿನ್ನವ್ ನಿನಗೆ ಎಂತಿಂತವು ನಾ ತೋರಿಸ್ತೀನಿ, ನಡಿ ನಡಿಯಲೇ ನಡಿ.
ಎಲ್ಲಿಗ್ರಿ?
ಬಾ ನೀನು ಬಾ, ಬರ್ರಿ ಇಬ್ರು ಬರ್ರಿ.
ಬಡ್ಯಾಕ್ ಹೋಗ್ಬೇಡ್ರಿ ನೀವು, ಚಪ್ಪಲ್ ಹಾಕತ್ತೀನಿ ತಡ್ರಿ.
ಹಾಕೋ ಹಾಕೋ ನಡಿ, ಬರ್ರಿ ಇಬ್ರು.
ಎಲ್ಲಿಗ್ರಿ?
ಯಾಕೆ ಕಬ್ನ್ಯಾಗ ಕೂತಿರ್ಬೇಕು ಮಗ ಹೋಗಿ. ಇವ್ನವ್ನ ಈ ಮಗ ತಲ್ಯಾಗ ಚಸ್ಮಾ ಹಾಕೊಂಡಾಗ ಸಂಶಯ ಬಂದಿತ್ತು ನನಗ. ಇವ ಓದ್ಲಾಕ್ ಹೊಂಟಿಲ್ಲ, ಇವ ಬರೇ ಬರೀಲಾಕ್ ಹೊಂಟಾನ ಅನ್ನೋದು ಗೊತ್ತಾಗೈತಿ ಈ ಮಗಂದು.
ಕಾಲೇಜ್ ಕೊಂಟಿದಿ ಬಾ.
ಬಿಡಪ್ಪ, ಇರ್ಲಿ ಬಿಡಪ್ಪ.
ಏ ಬಿಡ್ರಿ.
ಸೊಂಬಾ.
ಏಯ್ ಬಿಡವನ, ತಿಳಿತದಿಲ್ಲ ಹಿರ ಮನುಷ್ಯ ಅದಿ.
ಯಾಕೋ ಏನಾತು?
ಏ ಹುಚ್ಚ ನನ್ನ ಮಗನ, ಇವ್ರ ಬೆನ್ನ ಯಾಕತ್ತಿ ಬಂದಿಲ್ಲ?
ಏ ಇಲ್ಲ,
ಬೆನ್ನ ಹತ್ತಿಲ್ಲವ, ಇಲ್ಲ ಅದಾಳಲ್ಲ ನನ್ನ ಮಗಳು ತಗೊಂಡು ಬಂದ ನೀ ನನ್ನ ಮಗ.
ಏಯ್ ಅವನು ನೋಡ, ಅವ ಏನ್ ತಗೊಂಡ್ ಬರ್ತಾನ? ನಿಮ್ಮವ್ರು ನಿಮ್ ಮ್ಯಾಲ ಕಂಪ್ಲೇಂಟ್ ಮಾಡ್ತಾನ.
ಎದಕ್ಕ
ಆ ಹುಡುಗ ಏನು ತಿಳಿಯಂಗಿಲ್ಲ, ಇಲ್ಲಿ ಕಬ್ನ್ಯಾಗ ತಂದ್ ರೇಪ್ ಮಾಡ್ಲತ್ತೀರಿ ಅವನ.
ಏನ್ ಹೇಳ್ತೀವೋ ಏನ್ ಹೇಳ್ತಿದಿ? ಇವ ಇವ ಏ ನನ್ನ ಮಗಳು ತಗೊಂಡು ಬಂದಾನ ಕಬ್ಬಿನ ಹೊಲ್ದಾಗ.
ಏನ್ ಮಾತಾಡ್ತೀವೋ ಏನ್ ಮಾತಾಡ್ತಿ? ನಿನ್ನ ಮಗಳು ಇದ್ರಿ ಕಣ್ಣು ಕಿಸದ್ ನಿತ್ರ ಅಂದ್ರೆ ಇವ್ನ್ ಹೇಳಂಗಿಲ್ಲ ಸಹಿತ.
ಏನದು ಹಂಗ?
ಬಾಯೋ ಬಾಯಿ ಬಾಯಿ ಹೇಳಂಗಿಲ್ಲ.
ಇವ ಈಟ ಅದಾನಂದ್ರ ಏನ್ ಹಗರ ಅದಾನ ಏನಿವ?
ಆ ಎಷ್ಟೋ ಎಷ್ಟೋ ಮಂದಿ ನನಗೆ ಹೇಳ್ಯಾರ, ಹೆಣ್ಮಕ್ಳು ಮುಂದ್ ಬಂದ್ ನಿತ್ರ ನಿಮ್ ಮಗದ್ ಒಟ್ಟ ಹೇಳಂಗಿಲ್ರಿ ಅಂತ ಹೇಳಿ.
ಹಾ, ಏನ್ ಹೇಳ್ಯಾರ? ಏನು?
ಬಾಯಿ ಬಾಯಿ ಬಿಟ್ಟು ಮಾತಾಡ್ಲಾರ ಮಗನ್ ಕರ್ಕೊಂಡು ಇಲ್ಲಿ ಕಬ್ನ್ಯಾಗ ಬಂದ ನಾಟಕ ನಡೆಸಿರಿ.
ಹಾ ತಿಳಿತಾ ತಿಳಿತಾ? ನಿನ್ನವನ ಅಂತವನ ನೋಡಿದಿ, ನಿನಗ ತಿಳಿಯಂಗಿಲ್ಲನು? ಏನಂದ ಅವ್ರ ಅಪ್ಪ ಅಂತ ನೋಡಿವ, ಹೆಂಗದನ ಅಪ್ಪ, ಹೆಂಗದನ ಮಗ, ಹೆಂಗದನ? ಇಂಥವ್ರ ಮನಿಗೆ ನಿನ್ನ ನಡಿ ನಡೀನಿ. ಇನ್ನೊಂದ್ಸಲ ಏನಾರ ನನ್ನ ಮಗಳು ಬೆನ್ನ ಹತ್ತಿನಂದ್ರ ಈ ಮಗನು ತೆಗದ ಬಿಡ್ತೀನಿ.
ಏನ
ನರ ಇಂಬಿಡ್ದ ನರ, ಇಂಬಿಡ್ದ ನರ.
ಎಲ್ಲೂ ತೆಗಿತೀರಿ ಯಜಮಾನ್ರ?
ಕೇಳ ಮಗನ, ನಿನ್ನವ್ ನಿನ್ನ ಎಷ್ಟು ಪ್ರೀತಿಲೇ ಬೆಳ್ಸಿನಿ, ಹೋಗ್ ಅಂತವನ್ ಕೈಯಾಗ ಸಿಕ್ ನರ ತಕ್ಕೋತಿ. ಕರೆ ಹೇಳ ಮಗನ, ನಿನ್ ಯಾರು ಕರ್ಕೊಂಡ್ ಬಂದಾರ ನಿನಗಿಲ್ಲಿ?
ಯಪ್ಪ ನಾ ಕರ್ಕೊಂಡ್ ಬಂದೇ ಇಲ್ಲ ಇಲ್ಲಿ.
ಮತ್ ನೀ ಹೆಂಗ ಬಂದಿಲ್ಲಿ?
ಆಕೆ ಪ್ರಿಯಾ ಕರ್ಕೊಂಡ್ ಬಂದಾಳ, ಬಾ ತೋಟಕ್ ಹೋಗೋಣ ಅಂತ ಕರ್ಕೊಂಡ್ ಬಂದಾಳ.
ಏನಂತ ಹೇಳ, ಏನಂತ ಹೇಳಿ ಕರ್ಕೊಂಡ್ ಬಂದಾಳ ಮಗನ ನಿನ್ನ ಇಲ್ಲಕ್ಕಿ?
ಯಪ್ಪ ಇವ್ರ ಹೊಲ್ದಾಗ ಪೇರಿಕಾಯಿ ಅದಾವಂತ, ಚಿಕ್ಕಕಾಯಿ ಅದಾವಂತ, ಎಲ್ಲ ಆರು ಕೊಡ್ತೀನಿ, ಗಿಡದ ಬುಡಕ ಕುತ್ಕೊಂಡ್ ತಿನ್ನೋಣ ಅಂತ ಹೇಳಪ್ಪ. ಯಪ್ಪ ಈ ಮುಸ್ಕನ್ ಒಂದ್ ಸ್ವಲ್ಪ ಕರ್ಕೊಂಡ್ ಹೋಗಲ್ಲ. ಅಗಳಗ ಮಾವಿನಕಾಯಿ ಹರ್ಕೊಂಡು ತಿನ್ನಾತಿದ್ವಿ, ಅರ್ಧ ತಿಂದಿವಿ, ಇನ್ನ ಅರ್ಧ ಸ್ವಲ್ಪ ಗೊಟ್ಟ ಚೀಪ್ಕೊಂಡ್ ಬರ್ತೀನಪ್ಪ.
ಏ ನಿನ್ನವ್
ಬರ್ತೀವಿ, ಕರ್ಕೊಂಡ್ ಹೋಗಪ್ಪ, ಹೆಂಗ್ಯಾಕ್ ಮಾಡ್ತಿ?
ನಿನ್ನವನ್ ಹಾಕೊಂಡ್ ಒಂದು.
ಹಾಕ್ರಿ ಹಾಕ್ರಿ.
ಏ ಏನ್ ಹಾಕ್ತೇವ, ಮೊದಲ ಅಕ್ಕಿಗೆ ಹಾಕ.
ಅಲ್ಲ ಅವನ
ಹಾ, ಮಾವಿನಕಾಯಿ ಹರಿದ್ ಕೊಡ್ತಾಳತ್ತ, ಚಕ್ಕುಕಾಯಿ ಕೊಡ್ತಾಳತ್ತ, ಸೀತಾಫಲಕಾಯಿ ಹರಿದ್ ಕೊಡ್ತಾಳತ್ತ.
ಹಾ ಹಾ
ಆ ಹುಡುಗ ತಿಳಿಲಾರ್ದಕ್ಕ ತಿನ್ಬೇಕತ್ತ ಬೆನ್ನ ಹತ್ಯದ.
ಹಾ
ಏನೇನ್ರಿ ತಿನ್ನಿಸಿ ನನ್ನ ಮಗನ್ ಕೊಂದಿರೋ.
ತಿಳಿದಿಲ್ಲ.
ಹಾ,
ಮಾವಿನಕಾಯಿ ಗೊಟ್ಟ ಚೀಪ್ತಾನಂತ ಇವಾಗ ತಿಳಿಯಂಗಿಲ್ಲ.
ತಿಳಿಲಾರ್ದಕ್ಕ ಚೀಪ್ಲಾಕ್ ಹೊಂಟಾನವ.
ಆ ತಿಳ್ಕೊ, ನಿನ್ನ ಸಂಬಂಧ ಮಂದಿ ಕಡೆಯಿಂದ ಅನಿಸ್ಕೋಬೇಕನ.
ಅವಾಗ ತಿಳಿದಿತ್ತಂದ್ರ ಹೊಟ್ಟೆ ಯಾಕೆ ಚೀಪ್ತಿದ?
ರಗಡು ದೊಡ್ಡ ಶ್ರೀಮಂತನಾಗಿ ಹಿಂಗ ಅನಿಸ್ಕೊಂಡು ಆತು ತಗೋ ಹೊಡಿ. ನನ್ನ ಮಗಳು ಉಡ್ಸಿದ್ದಕ್ಕ
ಹುಡುಗ ನಿನ್ ಮಗಳ ಕೈಯಾಗ ಹೊಡಿತಾಳ ಅಲ್ಲಿ.
ಅಕ್ಕಿ ಯಾಕ ನಡಿ.
ನಡಿಯ ನಡಿಯ ಮಗನ, ಬ್ಯಾಗ್ ಎಲ್ಲಿಟ್ಟಿ? ಬ್ಯಾಗ್ ಎಲ್ಲೈತಿ? ತಗೊಂಬ ಹೋಗದನ್ನ, ಬ್ಯಾಗ್ ತಗೊಂಬ. ಅವನ
ಏ ಸರಿಲ್ಲ, ನಮ್ಮ ಅಪ್ಪ ಕುಂತಾನ.
ನಿನಗ ನೀರು ಕುಡಿಯಂಗಾಗ್ಯದ, ಎಳ್ನೀರು ನಡಿ. ಮನ್ಯಾಗ ಅಲ್ಲೇ ರಗಡು ಗಿಡಗಳು ಅದಾವ, ಹರಿದು ನಡೀನಿ. ಹರ್ದಾರ್ದು ಕುಡ್ಸುದಿಲ್ಲ ಅನ. ಓ ಸರಿಯೋ.
ಪಕ್ಕ ನೋಡು ಮಗನಿಗೆ ಎಟ್ಟೈತಿ. ನನ್ನ ಮಗ ಮಾಡಿದ್ದ ಬರಬರಿ ಐತಿ ಮಕ್ಕಳೇ ನಿಮಗ.